ಬಗ್ಗೆ ನನಗೆ ಏನೂ ಮಾಹಿತಿ ಇಲ್ಲ. ಆದರೆ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ ಏನಪ್ಪಾ ಅಂದ್ರೆ, ಯಾರೋ ದುಷ್ಕರ್ಮಿಗಳು ಇದು ಒಂದು ಕರ್ತವ್ಯ ಮಾಡಿ ಅದನ್ನು ಬಿಂಬಿಸಿ ಆ ಒಂದು ಒಂದು ದೇವಸ್ಥಾನದ ಅಲ್ಲಿ ಕಪ್ಪು ಚ್ಯುತಿ ಹಟ್ಟಬೇಕನ್ನುವಂಥದ್ದು ಒಂದು ದುಷ್ಟ ಶಕ್ತಿಗಳದ್ದು ಯಾವುದೋ ಒಂದು ಇರಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕ ವಿಚಾರ. ಆದರೆ ಸಂಪೂರ್ಣವಾದ ಮಾಹಿತಿ ನನಗಿಲ್ಲ. ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದರು. ಈಗ ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟು ಸತ್ಯಾಂಶವನ್ನು ಹೊರಗೆ ತರಬೇಕು ಅನ್ನುವಂಥ ಅದು ಸರ್ಕಾರ ಆದೇಶ ಮಾಡಿದೆ. ಕಾದು ನೋಡೋಣ ಏನಾದಿದೆ ಅನ್ನೋದು. ಬಗ್ಗೆ ನನಗೆ ಏನೂ ಮಾಹಿತಿ ಇಲ್ಲ. ಆದರೆ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ ಏನಪ್ಪಾ ಅಂದ್ರೆ, ಯಾರೋ ದುಷ್ಕರ್ಮಿಗಳು ಇದು ಒಂದು ಕರ್ತವ್ಯ ಮಾಡಿ ಅದನ್ನು ಬಿಂಬಿಸಿ ಆ ಒಂದು ಒಂದು ದೇವಸ್ಥಾನದ ಅಲ್ಲಿ ಕಪ್ಪು ಚ್ಯುತಿ ಹಟ್ಟಬೇಕನ್ನುವಂಥದ್ದು ಒಂದು ದುಷ್ಟ ಶಕ್ತಿಗಳದ್ದು ಯಾವುದೋ ಒಂದು ಇರಬೇಕು ಅನ್ನೋಂಥದ್ದು ನನ್ನ ವೈಯಕ್ತಿಕ ವಿಚಾರ. ಆದರೆ ಸಂಪೂರ್ಣವಾದ ಮಾಹಿತಿ ನನಗಿಲ್ಲ. ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದರು. ಈಗ ಸರ್ಕಾರ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟು ಸತ್ಯಾಂಶವನ್ನು ಹೊರಗೆ ತರಬೇಕು ಅನ್ನುವಂಥ ಅದು ಸರ್ಕಾರ ಆದೇಶ ಮಾಡಿದೆ. ಕಾದು ನೋಡೋಣ ಏನಾದಿದೆ ಅನ್ನೋದು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.